ಆಯ್ತು ರಾಜು, ಬನ್ನಿ.
ಈ ಕಡೆ ಲಾಸ್ಟಲ್ಲಿ ಗೊತ್ತಾದ್ ನೋಡಿ.
ಏ ಸುಮ್ಮನೆ ಇರಪ್ಪ ನೀನು.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದು ಈ ವಿಡಿಯೋದಲ್ಲಿ ಎರಡು ವಿಡಿಯೋ ಇರುತ್ತೆ. ಮತ್ತು ಫಸ್ಟು ಮೊದಲನೇ ವಿಡಿಯೋ ನಂದು ನಮ್ಮ ಡಿ ಸಿ ಸಾಹೇಬ್ರು ಕ್ವಾರ್ಟರ್ಸ್ ಜಾನಪದ ಲೋಕ ಹತ್ತಿರ ಹೋಗ್ತಾ ಇದ್ದೀನಿ. ಯಾವ ಇದೆ ಅಂತ ನೋಡೋಣ. ಮತ್ತು ಎರಡು ವಿಡಿಯೋ ಕೂಡ ಸ್ಕಿಪ್ ಮಾಡದೆ ನೋಡಿ ಪೂರ್ತಿ, ಓಕೆನಾ? ಮತ್ತು ವಿಡಿಯೋ ನೋಡಾದ್ಮೇಲೆ ನಿಮಗೆ ಹೇಗೆ ಅನಿಸ್ತು ಅಂತ ನಾನು ಕಮೆಂಟ್ ಮುಖಾಂತರ ತಿಳಿಸಿ ದಯವಿಟ್ಟು, ಓಕೆ.
ಅಳುಮ ತಿಂತಾ ಇತ್ತು, ನಾವು ಮಿಸಿಲ್ ಇಟ್ಕೊಂಬಂತ ತಗೋದ್ವಲ್ಲ, ತೆಗೆದಕ್ಕೆ ಸೈ ಅಂತ ಹೊಂಟೈತೆ. ಸೌಂಡ್ ನೋಡಿದ್ನಲ್ಲ, ಅಳುಮ ಐತಲ್ಲ, ಅದು ಹಾವು ನೋಡ್ದೆ, ಹಾವು ಬಾಲ ನೋಡ್ದೆ. ಬಟ್ ಸಡನ್ ಅಲ್ಲೇ ಅಲ್ಲೇ ಐತೆ ಹಾವು, ಅಲ್ಲೇ ಬಾಕ್ಸ್ ಪಕ್ಕ ಅಳುಮ ಸತ್ತೋಗೈತೆ.
ಅಳುಮ ಅಳುಮ ಇಲ್ಲ ಸುತ್ತೋಗ್ಬಿಟ್ಟದ ಅಳುಮ. ಹಾಗಿದ್ರೆ ನಾಗರಾಜನೇ.
ಏ ನಡಿ ನಡಿ ನಡಿ.
ಮರಿನಾ ಏನು?
ಏನು
ಯಾವತ್ತೂ ಸತ್ತೋಗಿದ್ದು ಬಿಡಿ.
ಏ ಇಲ್ಲ, ಜಸ್ಟ್ ಸ್ನೇಹಿತರೆ
ನಾವು ತಿಂತಾ ಇತ್ತು, ಗೊತ್ತಿಲ್ಲ ಯಾಕಂದ್ರೆ ನಾನೇ ಸುಮ್ಮನೆ ನಾವು ತಿಂತಾ ಇತ್ತು. ನಾವು ಈಗ ಅವ್ನು ಕೈಯಾಗ ಕಾಡ್ತಿರೋದು ಸುಮ್ಮನೆ.
ಅಳುಮ.
ಆ ಬಾಕ್ಸ್ ಸ್ವಲ್ಪ ನಿಂತ ಎಳೆಯೋಣ ಬರ್ತದೆ. ಹ್ಞೂ
ಆದರೂ ಇದೇನು ಯೂಸ್ ಇಲ್ಲ ಅಂದರೆ ಸಾಹೇಬ್ರಿಗೆ ಹೇಳಿ ಎತ್ತಿಸ್ಬಿಡಿ. ಯಾಕಂದರೆ ಹಾಂ ಇವೆಲ್ಲ ಏನಾಗ್ತದೆ ಅಂದರೆ ಹಳ್ಳಿ ಮುಖ ಮರಿಗಳು ಇಡೋಕ್ಕೆ, ಇಲಿಗಳು ಬರೋಕ್ಕೆ, ಕಪ್ಪೆಗಳು ಬರೋಕ್ಕೆ ಅವಕಾಶ.
ಹೇಳಿಲ್ಲ ಇದೇ ಅವಕಾಶ. ಹೇಳಿಲ್ಲ, ಇಲ್ಲ ಎಳಿತೀನಿ ಬಾಕ್ಸ್ ಅಲ್ಲೇ.
ಎತ್ಕೊಳ್ಳಿ, ಹಾಂ ಹೇಳ್ಕೊಳ್ಳಿ. ಇಲ್ಲಿ ಈ ಕಡೆ ಬಾ, ಇಲ್ಲಿ
ಅಲ್ಲೇ ಐತೆ ನೋಡಿ, ಹೋಯ್ತಾಯ್ತು.
ಹ್ಞೂ ನಾಗರಾವದು ನಾಗರಾವದು
ಇಲ್ಲ,
ಇರಲಿ ಇರಲಿ.
ಬನ್ನಿ, ಆರಾಮ ಇಟ್ಕೋಬೋದು.
ಅಲ್ಲಿ
ಹಾಂ, ಆ ಕಡೆ ಬಂತು. ಕಿಟಕಿ ಹೋಗ್ಕೊಂಡು.
ಹರೀಶಣ್ಣ, ಎಂಥದ್ದು?
ನಾಗರಾವ್
ನಾಗರ ನಾಗರ ಇಲ್ಲಿ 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 ಸರ್ ತಲೆ.
ಪಕ್ಕ.
ಹಾಂ,
ಪಕ್ಕ ಏನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ನಾಗರ ನಮ್ಮ ಮಿಸ್ ಪಕ್ಕವಾಗಿದ್ದ.
ನಾವು ಮಿಸ್ಸಿಂಗ್ ಹೋದವ.
ಡೌಟ್ ಬರ್ತಾರೆ
ಮೊಬೈಲ್ ಕೊಡು, ನಾವು ವಿಡಿಯೋ ಮಾಡೋಣ.
ನೋಡಿ, ಡಿ ಸಿ ಸಾಹೇಬ್ರು ಕ್ವಾರ್ಟರ್ಸ್ನಲ್ಲಿ ಇಂಡಿಯನ್ ಸ್ಪೆಕ್ಟಿಕಲ್ cobra Nagara Young man.
ಹೆಂಗ್ ಮ್ಯಾನು?
ಆಯಿತು ರಾಜು, ಬನ್ನಿ, ನಡಿ ನಡಿ ಹೋಗೋಣ, ನಡಿ.
ಮನೆಗೆ ಈಗ
ಆಯ್ತು, ಕೂಲ್ ಕೂಲ್. ನೋಡಿ ಎಷ್ಟು ಗಾಬರಿ ಆಯ್ತಾ.
ನಮ್ಮಷ್ಟೇ ಭಯ ಇರ್ತದೆ ಅರ್ಥಗೋಣ.
ಹ್ಞೂ ಬೇಡ ನಡಿ.
ರಿಟರ್ನ್ ರಿಟರ್ನ್
ಸಿಕ್ಕೈತೆ ಕ್ಯಾ ಇಲ್ಲಿ ಒಳ್ಳೊಳ್ಳೆ ಹಾವುಗಳು ಸಿಕ್ಕೈತೆ, ಕ್ರೈಟ್
ಅವತ್ತು ಹೋಗಿ.
ಅಲ್ಲ ಆತ
ಸಿಕ್ಕೈತೆ, ಕಟ್ಟಾವು,
ಹ್ಞೂ
ಅಲ್ಲ, ಬಟ್ ನಾಗರಾಜ್ ಸಿಕ್ಕಿಲ್ವಲ್ಲ.
ಎಲ್ಲೋ ಗ್ರೀನ್ ಕ್ಯಾಟ್ ಸ್ನೇಕ್ ಸಿಕ್ಕೈತೆ, ಉಲ್ಫ್ ಸಿಕ್ಕೈತೆ, ಈಗ ನಾಗರಾವ್ ಸಿಕ್ಕೈತೆ.
ಹೌದು,
ಇಲ್ಲಿ ಸಾಮಾನ್ಯವಾಗಿ ನೋಡಿ, ಇದು ಈ ಶೂ ಇದೆಯಲ್ಲ, ಈ ಶೂಕ್ಕಿಂತ ಗಂಬೂಟ್ ಶೂ ಹಾಕೊಳ್ಳಿ.
ಆ ತೊಟ್ಟಿಗಳು ಸಿಕ್ಕಿದಣ ಭಯಂಕರ ಕೇಳಿ ಒಳಗೊಂಡಿತ್ತು.
ಕೊಂಬಿಟ್ಟು ಅದೇ
ಗಂಬೂಟು ಇಲ್ಲಿ ಬರ್ತದೆ, ಆ ಶೂ ಹಾಕೊಳ್ಳಿ.
ಹ್ಞೂ.
ಎಲ್ಲರೂ ಅಷ್ಟೇ, ಗಾರ್ಡನ್ ಏರಿಯಾದಲ್ಲಿ ಯಾರಾದರೂ ಬಂದರೆ ಫಸ್ಟು ಆ ಕೆಲಸ ಮಾಡಿ. ಸರಿ ಸದ್ರ, ಪ್ಯಾಕ್ ಆಯಿತು. ಇವ್ರಿಗೆ ಆದಂಥ ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಆದಷ್ಟು ಗಾರ್ಡನ್ ಏರಿಯಾಗಳಲ್ಲಿ ವರ್ಕ್ ಮಾಡುವಾಗ ತುಂಬ ಹುಷಾರಾಗಿರಿ, ಸೇಫಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ಹಿಂದ್. ಸ್ನೇಹಿತರೆ, ಜಸ್ಟ್ ನಮ್ಮ ಡಿ ಸಿ ಸಾಹೇಬ್ರ ಕ್ವಾರ್ಟರ್ಸಲ್ಲೇ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಜೈ ಆಂಜನೇಯ.
ಅದು ಕಟ್ ಮಾಡೋಣ. ಪೈಪ್ ಹಾಕ್ಸ್ಬಿಡಿ, ಪಟ್ಟಂತ ಬರ್ತದೆ.
ಬಕೆಟ್ ಪೈಪ್ ಕೊಡಿ.
ನನ್ನ ಹತ್ರ ಯಾರು ಬರಬೇಡ್ರಿ.
ಈ ಕಡೆ ಲಾಸ್ಟ್ ಗೊತ್ತಾದ್ ನೋಡೋದು.
ಏ ಸುಮ್ಮನೆ ಇರಪ್ಪ ನೀನು.
ಬಂತು ಬಂತು ಬಿಡ್ಲಿ.
ಯಾರದು? ತಲೆ ಮೇಲೆ ಯಾರು ಕಾಂಪೌಂಡ್ ಹತ್ರ ಯಾರು ಅನ್ನೋದು? ಯಾರವ್ರೆ? ಬ್ರದರ್ ಹೋಗೋ
ಪೂರ್ತಿ ಹಿಂದೆ ಬರುತ್ತೆ ಬರೋದು ಒಂದು ಅದ್ ಮೇಲೆ ಹೋಗ್ತದೆ.
ಗುರು, ಅದು ಬತ್ತೈತೆ, ಸುಮ್ಮನೆ ಇರು ಗುರು. ಏ ಹ್ಞೂ
ಅದು ಹುಡುಗರು
ಹ್ಞೂ
ಏನೋ ನುಂಗ್ಬಿಟ್ಟೈತಲ್ಲ ಬೈ. ಹಾ, ಏನೋ ನುಂಗೈತೆ.
ಹ್ಞೂ ಇಲ್ಲ ಗುರು, ಕಾಂಪೌಂಡ್ ಹತ್ತ ಅವಶ್ಯಕತೆ ಇದೆಯಾ? ನಾವೇ ಹಿಡಿದ್ರೆ ತೋರಿಸಲ್ವಾ? ದೂರ ಇರು. ಅವ್ರು ಹೇಳ್ದಂಗೆ ಏನೋ ಸರಿಯಾಗಿ ತಿಂದ್ಬಿಟ್ಟೈತೆ. ನಿನ್ ಜೊತೆಗಿದ್ಯಾ?
ಏನೋ ಏನೋ ನುಂಗರೆ.
ಏಟ ಏನಾಗಿಲ್ಲ ಅಣ್ಣ.
ಏನಿಲ್ಲ, ಆಯ್ತು.
ನೀರೇ ನೀರಲ್ವಾ ಇದು?
ಹ್ಞೂ
ನೀರೇ ನೀರಲ್ವಾ?
ನೀರು
ನಾಗರಾಜ.
ಇದು ಹ್ಞೂ ವಾಮಿಟ್ ಮಾಡ್ತಾವನೆ.
ವಿಡಿಯೋ ಮಾಡ್ಕೊ.
ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಕೊಂಡೆ.
ಹಾಂ
ಎರಡಕ್ಕೆ ಹಾಕು, ಚೆನ್ನಾಗಿ ಬರ್ತೈತೆ ನೋಡಿ. ಒಳ್ಳೆ ಹೆಗಣ,
ಹಾಂ ಹಾಂ ಬಿಡ್ತು.
ಒಳ್ಳೆ ಹೆಗಣ. ಹ್ಞೂ
ಓಹೋ, ಇಲ್ಲಿ ಇಲ್ಲಿ ಯಾಕೆ ಸ್ಪೀಡ್ ಇರ್ತವೆ?
ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಕೊಂಡೆ, ಅದು ಸ್ವಲ್ಪ ವಾಮಿಟ್ ಮಾಡ್ತು. ಸರಿ, ಆ ಇಲ್ಲಿನ ಸ್ವಲ್ಪ ದೂರ ಹಾಕ್ಬಿಡಿ. ಹಾಂ, ಯಾವ್ದಾನ ಗುಂಡಿ ಮಾಡ್ಬಿಟ್ಟು.
ಆಯ್ತು ಆಯ್ತು.
ಲೈಟ್ ಬೆಳಕು ಹೋಯ್ತಾರ ಅವರು.
ಹಲೋ,
ಹ್ಮ್ ಒಂದು ಐತಿ. ಹ್ಮ್.
ಕುಡ್ಕೊಂಡು ಮಾತಾಡೋಣ.
ಟಿವಿ ಬರ್ತಾರಲ್ಲ, ಮಾತಾಡ್ತಾ ಇರ್ತಾರೆ, ಕೇಳ್ಕೊ ನೀನು. ಅದಕ್ಕೆ ಇಲ್ಲಿ ಹಿಡ್ದಿದ್ರಲ್ಲ.
ಇದನ್ನ ತಗೋಗಿ ಇದಕ್ಕೆ ಆದಂತ ಒಂದು ಸೂಟೇಬಲ್ ನೇಚರ್ ಅಂದರೆ ಹತ್ತಿರದಲ್ಲೆಲ್ಲ ಕಾಡು ಬಿಟ್ಬಿಡ್ತೀವಿ. ಮನೆ ನಿಮ್ದೇನಾ?
ಹಾಂ, ಹನುಮಂತ್.
ಏನು ನಿಮ್ಮ ಹೆಸರು? ಹನುಮಂತ. ಸರ್ ನಿಮ್ಮ ಹೆಸರು?
ರಾಘು.
ರಾಘು. ಈಗ ಬಿಲ ನಾವು ಚೆಕ್ ಮಾಡಿದ್ವಲ್ಲ ಎಲ್ಲ, ಈಗ ನೆಕ್ಸ್ಟ್ ಬಿಲ ಇರಬಾರ್ದು, ನೀಟಾಗಿ ಪ್ಯಾಕ್ ಮಾಡ್ಬಿಟ್ಟು ಮುಚ್ಚಿಬಿಡಿ.
ಹಾಂ, ಇಲ್ಲ, ಎಲ್ಲ ಮುಚ್ಚಿ ಬೆಳಗ್ಗೆ ಎಲ್ಲ ಮುಚ್ಚಿಬಿಡ್ತೀನಿ.
ಹಾಂ, ಎಲ್ಲ ಮುಚ್ಚಿಬಿಡಿ. ಯಾಕಂದ್ರೆ ಇಲ್ಲಿ ಹೆಗ್ಗಣಗಳು ಬರ್ತಾ ಇದ್ರೆ ಮತ್ತೆ ಬೇರೆ ಹೋಗುತ್ತವೆ. ಇಲ್ಲಿ ಬರ್ತಾ ಇದ್ದಾರ ನಾವು ಕಾಪಾಡ್ಕೋಬೇಕು ಆ ಜಾಗನ. ಹಾಂ ಸರ್, ಭಯ ಕಮ್ಮಿ ಆಯಿತು.
ಭಯ ಇರ್ತಿತ್ತು.
ಆಯ್ತಣ್ಣ. ಸ್ನೇಹಿತರೆ, ಇದು ಇಂಡಿಯನ್ ಸ್ಪೆಕ್ಟಿಕಲ್ cobra ಅಂದರೆ ನಾಗರಾವು, ತುಂಬ ವೆರಿ ಡೇಂಜರಸ್ಸು. ಆದಷ್ಟು ಮನೆಗಳ ಹತ್ರ ನಾವು ರಾತ್ರಿ ಹೊತ್ತು ತುಂಬ ಹುಷಾರಾಗಿರ್ಬೇಕು, ಸೇಫ್ ಆಗಿರ್ಬೇಕು. ಮತ್ತು ರಾಮನಗರ ಕೆಂಪೇಗೌಡನದೊಡ್ಡಿ ಒಂದು ಊರು ಕೂಡ ಇದೆ. ಎಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡ್ದಂತ ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಜಯ ಆಂಜನೇಯ.